Akhanda Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. Parashurama ಕರಾವಳಿಯ ಸೃಷ್ಟಿಕರ್ತ. ಇಂತಹ ಪರಶುರಾಮನಿಗೆ ಕರಾವಳಿಯಲ್ಲೇ ಅವಮಾನ ನಡೆಯುತ್ತಿದೆ. ಹಿಂದೂ ವಿರೋಧಿ ಕಾಂಗ್ರೆಸ್ ಮುಖಂಡನೋರ್ವನ ಹುಚ್ಚಾಟಕ್ಕೆ ಖುದ್ದು ಪರಶುರಾಮನೇ ಮುನಿಸಿಕೊಂಡಿದ್ದಾನಂತೆ. ಹೌದು, ಕರಾವಳಿಯನ್ನ ಪರಶುರಾಮನ ಸೃಷ್ಟಿ ಅಂತ ಕರೆಯಲಾಗುತ್ತದೆ. ಕರಾವಳಿ ಸೃಷ್ಟಿಯಾಗಿದ್ದು ಕೂಡ ಇದೇ ಪರಶುರಾಮನಿಂದಲೇ ಅನ್ನೋದಕ್ಕೆ ಸಾಕಷ್ಟು ಪುರಾವೆಗಳು ಇವೆ. ಕರಾವಳಿಯಲ್ಲಿ ವಾಸಿಸುವ ಪ್ರತಿಯೊಬ್ಬರು ಕೂಡ ಪರಶುರಾಮನನ್ನ ಜಪಿಸುತ್ತಾರೆ. ಆರಾಧ್ಯ ಮೂರ್ತಿಯಾಗಿರುವ ಪರಶುರಾಮನನ್ನ ಶಾಶ್ವತವಾಗಿ ನೆಲೆ ನಿಲ್ಲಿಸುವ ಸಲುವಾಗಿ ಸೃಷ್ಟಿಯಾಗಿದ್ದೇ Parashurama ಥೀಮ್ ಪಾರ್ಕ್.
ಚರ ಚರ ರೂಪ ಮರುಗೇಲ.
ಉಡುಪಿ ಜಿಲ್ಲೆಯ Karkala ತಾಲೂಕಿನ ಬೈಲೂರು ಸಮೀಪದಲ್ಲಿರುವ ಉಮಿಕಾನ್ ಬೆಟ್ಟದಲ್ಲಿ ಸುಂದರ ಥೀಮ್ ಪಾರ್ಕ್ ನಿರ್ಮಾಣಗೊಂಡಿದೆ. ಸದಾ ಹಿಂದುತ್ವಕ್ಕೆ ಮಿಡಿಯುವ ಹಿಂದುತ್ವದ ಫೈರ್ ಬ್ರ್ಯಾಂಡ್ ನಾಯಕ ಅಂತಾನೆ ಕರೆಸಿಕೊಳ್ಳುವ ಕಾರ್ಕಳದ ಶಾಸಕ ಸುನೀಲ್ ಕುಮಾರ್ ತನ್ನ ಊರಿನಲ್ಲೊಂದು ಪರಶುರಾಮನ ಥೀಮ್ ಪಾರ್ಕ್ ನಿರ್ಮಾಣ ಮಾಡುವ ಕನಸು ಕಂಡಿದ್ದರು. ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರುತ್ತಲೇ ತನ್ನ ಕನಸಿಗೆ ಜೀವ ತುಂಬಿದ್ದರು. 450 ಅಡಿ ಎತ್ತರದಲ್ಲಿನ ಬೆಟ್ಟದ ಮೇಲೆ ಪರಶುರಾಮನನ್ನ ಸೃಷ್ಟಿಸುವುದು ಸುನೀಲ್ ಕುಮಾರ್ ರವರ ಕನಸಾಗಿತ್ತು. ಬಿಜೆಪಿ ಸರ್ಕಾರ ಸುಮಾರು 14 ಕೋಟಿ ರೂಪಾಯಿ ವೆಚ್ಚದಲ್ಲಿ ಪರಶುರಾಮನ ಥೀಮ್ ಪಾರ್ಕ್ ನಿರ್ಮಾಣಕ್ಕೆ ಅನುಮತಿ ಕೊಟ್ಟಿತ್ತು. ಉಮಿಕಾನ್ ಬೆಟ್ಟದಲ್ಲಿ ಪರಶುರಾಮನ ಥೀಮ್ ಪಾರ್ಕ್ ನಿರ್ಮಾಣ ಆಗುತ್ತೆ ಅಂದಾಗಲೇ ಹಿಂದೂಗಳಲ್ಲಿ ಹೊಸ ಚೈತನ್ಯ ಮೂಡಿಸಿತ್ತು. ಕಾರ್ಕಳದ ಜನತೆ ಸಂಭ್ರಮಿಸಿದ್ದರು. ಕಾರ್ಕಳದ ಅಭಿವೃದ್ಧಿಯ ಕನಸು ಕಂಡಿದ್ದರು. ಹಿಂದೂಗಳು ಶಾಸಕ ಸುನೀಲ್ ಕುಮಾರ್ ಅವರ ಕಾರ್ಯಕ್ಕೆ ಹೆಗಲು ಕೊಟ್ಟು ನಿಂತರು. ಅಷ್ಟೇ ಯಾಕೆ, ಇಂದು ಪರಶುರಾಮನ ಥೀಮ್ ಪಾರ್ಕ್ ಅಭಿವೃದ್ಧಿಗೆ ಅಡ್ಡಗಾಲು ಹಾಕುತ್ತಿರುವ ಕಾಂಗ್ರೆಸ್ ನಾಯಕ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿಯೇ ಸುನೀಲ್ ಕುಮಾರ್ಗೆ ಶಬಾಸ್ಗಿರಿ ಕೊಟ್ಟಿದ್ದರು.
ಬೈಲೂರ್ದ ಇಂಚಿನ ಒಂಜಿ ಜಾಗಡ್ ಪರಶುರಾಮನ ಪ್ರತಿಮೆನ ಇಂಚ ಒಂಜಿ ಸ್ಥಾಪಿಸವಲಿ, ಇಂಚ ಒಂಜಿ ಮಲ್ಪೋಲಿ ಪನ್ಪುರ ಮಲ್ಲ ಕನಸುನ ಎನ್ನದು ಇನಿ ಸಾಕಾರ ಮಲ್ತಿನ ಗೌರವಾನ್ವಿತ ಸಚಿವರೇಗ್ಲ ಬೊಕ್ಕ ಐತ ಪಿರೌಡು ಕೆಲಸ ಮಲ್ದ ಇಜ್ರ ಏತೋ ಕಾಣದ ಕೈಗಳು ಐತ ಪಿರೌಡು ಕೆಲಸ ಮಲ್ತಿಪ್ಪರವು ಅಗಲಿನ ಮಾತೇರ್ಲ ಯಾನ ಹೃದಯಪೂರ್ವಕವಾದ ಅಭಿನಂದಿಸಬೆ. ದೇಪಂಡ Parashurama ನ ಬಗ್ಗೆ ನಮ್ಮ ಕೇಳ್ದ ಪುಸ್ತಕ ಓದುದ ಆಂಡ ಇನಿ ನಮನ ಜೀವಿತಾವಧಿಡು ಉದೇನ ದೃಷ್ಟಾಂತವಾದ ತುವರಾಪುಣೊಂದು ಎನ್ನ ಕಲ್ಪನೆ ಹಿಡಿತಿಜಿ ಬೊಕ್ಕ ಏರ್ನ ಕಲ್ಪನೆ ಇತ್ರ ಹಿಂಗ್ ಗೊತ್ತುಜಿ. ಇನಿ ಅವು ಸಾಕಾರ ಆತನೇಕ್ ಮಸ್ತ್ ಸಂತೋಷ ಆವೊಂದುಂಡು.
14 ಕೋಟಿ ರೂಪಾಯಿ ವೆಚ್ಚದ Parashurama ನ ಥೀಮ್ ಪಾರ್ಕ್ಗೆ ಬಿಜೆಪಿ ಸರ್ಕಾರ ಮೊದಲ ಹಂತದಲ್ಲಿ 6 ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿತ್ತು. 33 ಅಡಿ ಎತ್ತರದ Parashurama ನ ಕಂಚಿನ ಮೂರ್ತಿಯ ಜೊತೆಗೆ ಅತ್ಯಾಧುನಿಕ ಶ್ರವ್ಯ ದೃಶ್ಯ ಕಲಾ ವಸ್ತು ಸಂಗ್ರಹಾಲಯ, 1000 ಮಂದಿ ಕುಳಿತುಕೊಳ್ಳಲು ಅನುಕೂಲವಾಗಿರುವಂತಹ ಆಂಪಿ ಥಿಯೇಟರ್, ವೀಕ್ಷಣಾಲಯ, ರೆಸ್ಟೋರೆಂಟ್ ಸೇರಿದಂತೆ ಎಲ್ಲ ಸೌಕರ್ಯಗಳನ್ನು ಕೂಡ ಒದಗಿಸಿತ್ತು. ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಥೀಮ್ ಪಾರ್ಕ್ ಉದ್ಘಾಟನೆ ಮಾಡುತ್ತಲೇ ದೇಶದ ಮೂಲೆ ಮೂಲೆಗಳಿಂದಲೂ ಜನರು ಕಾರ್ಕಳಕ್ಕೆ ಆಗಮಿಸಿದ್ದರು.
ರಾಮೇ ಪರಶುರಾಮೇ ಕುಡರಾಮೇ ಕಾರ್ಕಾಳದೂರುಡು ಪರಶುರಾಮೇ ಕುಡರಿ ರಾಮೇ ಪರಶುರಾಮೇ ಕುಡರಿ ರಾಮೇ ಪರಶುರಾಮೇ.
Parashurama ಥೀಮ್ ಪಾರ್ಕ್ ಉದ್ಘಾಟನೆಯ ದಿನವೇ ಶಾಸಕರಾದ ಸುನಿಲ್ ಕುಮಾರ್ ತಾಂತ್ರಿಕ ಕಾರಣದಿಂದ Parashurama ಮೂರ್ತಿಯ ವಿನ್ಯಾಸ ಬದಲಾವಣೆ ಮಾಡಬೇಕಾಗಿದೆ, ಹೀಗಾಗಿ ಮೂರ್ತಿಯನ್ನ ಸ್ವಲ್ಪ ದಿನಗಳಲ್ಲೇ ಪುನರ್ ನಿರ್ಮಾಣ ಮಾಡೋದಾಗಿಯೂ ಕೂಡ ತಿಳಿಸಿದ್ದರು. ಈ ವೇಳೆಯಲ್ಲಿ ಖುದ್ದು ಜೊತೆಗಿದ್ದ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ಸುನಿಲ್ ಕುಮಾರ್ ಕಾರ್ಯಕ್ಕೆ ಕಾರ್ಕಳದ ಜನತೆ ಬೆಂಬಲ ಕೊಡಬೇಕು ಅಂತ ಮನವಿಯನ್ನ ಮಾಡಿಕೊಂಡಿದ್ದರು.
ಇವತ್ತು ನಿರ್ಮಾಣ ಆಗಿರುವಂತಹ Parashurama ಥೀಮ್ ಪಾರ್ಕಿನ ಉದ್ಘಾಟನೆ ಮೊದಲ ಹಂತದ ಉದ್ಘಾಟನೆ, ಪೂರ್ತಿ ಉದ್ಘಾಟನೆ ಆಗ್ಲಿಲ್ಲ. ಇನ್ನು ಮುಂದಿನ 2-3 ವರ್ಷಗಳಲ್ಲಿ ಆ ಥೀಮ್ ಪಾರ್ಕ್ ನಲ್ಲಿ ಇನ್ನೂ ಹತ್ತಾರು ಚಟುವಟಿಕೆಗಳು ಬರೋದಿದೆ. ಅದೆಲ್ಲದನ್ನು ಕೂಡ ಕಾರ್ಕಳದ ಜನ ಸಂಭ್ರಮಿಸುವಂತ ಆಗ್ಲಿ ಎನ್ನುವಂತ ಮಾತನ್ನು ಹೇಳಿ,
ರಾಜ್ಯದಲ್ಲಿ ಅದ್ಯಾವಾಗ ಚುನಾವಣೆ ನಡೆಯಿತೋ, ಅದ್ಯಾವಾಗ ಅದೆಷ್ಟೇ ಕಷ್ಟಪಟ್ಟರೂ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದ ಮುನಿಯಾಲು ಗೆಲ್ಲೋದಕ್ಕೆ ಸಾಧ್ಯವಾಗಲೇ ಇಲ್ಲವೋ, ಆಗ್ಲೇ ನೋಡಿ ಮುನಿಯಾಲು ನಿಜಬಣ್ಣ ಬಯಲಾಗಿ ಬಿಡ್ತು. ಅಲ್ಲಿಯವರೆಗೆ ಹಿಂದೂ ನಾಯಕ ಅಂತ ಪೋಸ್ ಕೊಡ್ತಿದ್ದ ಮುನಿಯಾಲು ತಾನೊಬ್ಬ ಹಿಂದೂ ವಿರೋಧಿ ಅನ್ನೋದನ್ನ ಸಾಬೀತುಪಡಿಸ್ಬಿಟ್ಟ.
ತನ್ನ ಕಾರ್ಯ ಸಾಧನೆಗಾಗಿ ಮುನಿಯಾಲು ಬಳಸಿಕೊಂಡಿದ್ದು ಪರಶುರಾಮನನ್ನ ಅನ್ನೋದೇ ದುರಂತ. ಚುನಾವಣೆಯ ಸೋಲಿನ ಬೆನ್ನಲ್ಲೇ ತನ್ನ ಸಹಚರರ ಮೂಲಕ parashurama ಮೂರ್ತಿ ನಕಲಿ ಅಂತ ದೂರು ಕೊಡಿಸಿದ. ಅಲ್ಲದೆ ಪ್ರತಿಭಟನೆ ಹೋರಾಟಕ್ಕೆ ಸಜ್ಜಾದ. ಪೊಲೀಸರ ಮೇಲೆ ಒತ್ತಡ ತಂತ್ರವನ್ನ ಹೇರಿದ್ರು. ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ಬಾಕಿ ಉಳಿದ ಹಣ ಬಿಡುಗಡೆ ಮಾಡುವ ಬದಲು parashurama ಥೀಮ್ ಪಾರ್ಕ್ ಕಾಮಗಾರಿಯ ತನಿಖೆಗೆ ಆದೇಶಿಸಿತು. ಇದುವರೆಗೂ parashurama ಥೀಮ್ ಪಾರ್ಕ್ಗೆ ಬಿಡುಗಡೆ ಆಗಿರೋದು 11 ಕೋಟಿ ರೂಪಾಯಿ. ಆದರೆ 2 ಕೋಟಿ ರೂಪಾಯಿ ವೆಚ್ಚದ ಪರಶುರಾಮನ ಕಂಚಿನ ಪ್ರತಿಮೆಗೆ ಬಿಡುಗಡೆ ಆಗಿದ್ದು ಕೇವಲ 1 ಕೋಟಿ 20 ಲಕ್ಷ ರೂಪಾಯಿ ಮಾತ್ರ. ಖುದ್ದು ಉಡುಪಿಯ ಜಿಲ್ಲಾಧಿಕಾರಿಗಳೇ ನಿಂತು ಪರಶುರಾಮನ ಮೂರ್ತಿಯ ಪುನರ್ ನಿರ್ಮಾಣಕ್ಕೆ ಅನುಮತಿ ನೀಡಿದ್ರು ಕೂಡ ಶಿಲ್ಪಿ Krishna Naik ಅವರು parashurama ಮೂರ್ತಿಯನ್ನ ಕಳವು ಮಾಡಿದ್ದಾರೆ ಅಂತ ಮುನಿಯಾಲು ಬಡ ಶಿಲ್ಪಿಯ ವಿರುದ್ಧ ಇಲ್ಲ ಸಲ್ಲದ ಆರೋಪವನ್ನು ಹೊರಿಸಿದ್ದ. ಇಷ್ಟಕ್ಕೆ ಸುಮ್ಮನಾಗದೆ ಬೆಂಗಳೂರಿನಲ್ಲಿ ಇರುವ ಶಿಲ್ಪಿ Krishna Naik ಅವರ ಮನೆಗೆ ಪೊಲೀಸರ ಜೊತೆ ತೆರಳಿ ನಿರ್ಮಾಣ ಹಂತದಲ್ಲಿದ್ದ ಪರಶುರಾಮನ ಮೂರ್ತಿಯನ್ನ Karkala ಕ್ಕೆ ತರುವಲ್ಲಿಯೂ ಯಶಸ್ವಿಯೂ ಆದ. ಆದರೆ ಪರಶುರಾಮನ ಮೂರ್ತಿಯ ಅವಶೇಷಗಳನ್ನು ಕೊಂಡೊಯ್ದ ಸ್ಥಿತಿಗೆ ಖುದ್ದು ಪರಶುರಾಮನೇ ಕೋಪಗೊಳ್ಳದೇ ಇರಲಾರ. Parashurama ಮೂರ್ತಿ Karkala ಪೊಲೀಸ್ ಠಾಣೆಗೆ ಬರುತ್ತಿದ್ದಂತೆಯೇ ತಾನು ಗೆದ್ದೆ ಅಂತ ಸಂಭ್ರಮಿಸಿದ್ದ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ತನಗೆ ಇನ್ನಿಲ್ಲದಂತೆ ಕಿರುಕುಳ ನೀಡಿದ್ದಾರೆ ಅಂತ ಸ್ವತಃ ಶಿಲ್ಪಿ Krishna Naik ಆರೋಪ ಮಾಡಿದರು.
ತನಿಖೆನೂ ಮಾಡಲ್ಲ, ನನ್ಗೆ ವರ್ಕ್ ಮಾಡೋಕ್ಕೂ ಬಿಡಲ್ಲ, ಬರೀ ಹರಾಸ್ಮೆಂಟ್ ಹರಾಸ್ಮೆಂಟ್ ಹರಾಸ್ಮೆಂಟ್. ಉದಯ ಮನೋಹರ್ ಶೆಟ್ಟರ್ ಅವ್ರಿಗೆ ಏನ್ ಕೆಲಸ ಇದೆ? ಅವ್ರಿಗೆ ಏನ್ ಕೆಲಸ ಇದೆ? ಇಲ್ಲೇ ನನ್ನ ಸ್ಟುಡಿಯೋ ಬಂದು ನನಗೆ ಬೈಯೋದು, ನನಗೆ ಹರಾಸ್ಮೆಂಟ್ ಮಾಡೋದು, ನನಗೆ ಒಂದು ಅವರು ಹೊಡೆಯೋ ರೀತಿಲೇ ಇದ್ದಾರೆ ಅವರು. ಅದು ಗೊತ್ತಿಲ್ಲ ಅವ್ರಿಗೆ. ಅವ್ರಿಗೆ ನಾನು ಸುಳ್ಳು ಹೇಳ್ಬೇಕಂತ, ನಾನು ಏನ್ ಸುಳ್ಳು ಹೇಳ್ಬೇಕು? ಸುಳ್ಳು ಅಂತ ಹೇಳಿದ್ರೆ ಈಗ ಮೆಟೀರಿಯಲ್ ನನಗೆ ಕಂಚಿನ ಮಾಡ್ತಾ ಇದೆ, ಕಂಚಲ್ಲಿದೆ, ಅದು ಕಂಚು ಮೆಟೀರಿಯಲ್ ಅಲ್ಲ ಅಂತ ಹೇಳ್ಬೇಕು. ಅದು ಏನದು, ಇದು ಅರ್ಥ ಏನಂತ ಅರ್ಥ ಇದೆ?
ಜೊತೆಗೆ ಸುನೀಲ್ ಕುಮಾರ್ ಬಗ್ಗೆ ಸುಳ್ಳು ಹೇಳುವಂತೆ ಕೋಟಿ ಕೋಟಿ ರೂಪಾಯಿ ಹಣದ ಆಮಿಷ ಒಡ್ಡಿದ್ದ ಅಂತಾನೂ ಹೇಳಿದರು. ಆದರೆ Karkala ಠಾಣೆಗೆ parashurama ಮೂರ್ತಿ ನಕಲಿ ಅಂತ ದೂರು ಕೊಟ್ಟಿದ್ದ ಮುನಿಯಾಲು ಆಪ್ತ ಕಾಂಗ್ರೆಸ್ ಮುಖಂಡ ಕೃಷ್ಣ ಶೆಟ್ಟಿ ಕರ್ನಾಟಕ ಹೈಕೋರ್ಟ್ನಲ್ಲಿ ಉಲ್ಟಾ ಹೊಡೆದಿದ್ದ. ತಾನು ಪರಶುರಾಮನ ಮೂರ್ತಿ ನಕಲಿ ಅಂತ ಹೇಳಿಲ್ಲ ಎಂದಿದ್ದಾನೆ. ತನ್ನ ಆರೋಪ ಇರುವುದು ಪರಶುರಾಮನ ನಕಲಿ ಮೂರ್ತಿಯ ಬಗ್ಗೆ ಅಲ್ಲ, ಬದಲಾಗಿ ಕೇವಲ GST ಬಗ್ಗೆ ಅಷ್ಟೇ ಅಂದಿದ್ದಾನೆ.
Firstly, there is no connection between the complaint, FIR and the seizure of the articles. The seizure of the articles is not done with respect to this case, my lord, because none of my allegations is relating to the statue. My allegations are only two. One is GST fraud. I request you to kindly come to the complaint, my lord, copy of complaint in page number 19.
Is only relating to GST fraud and the transfer of funds illegally to the account of the accused by the respondent number 3. This is what I am stating. Only these two are my allegations. In page number 20, Nothing, nothing, nothing about the statute.
There is nothing about the statue?
I am only asking about GST fraud and the illegal transfer of amount from the respondent number 3 to the account of petitioner.
Why was the amount transferred for the construction of the?
For the purpose of construction work.
Partial payment.
Construction work, but we need to, I would like to bring the notice of this court. Actually, what happens?
No, come to page 19, your subject. ವಿಷಯ.
Karkala taluk Parashurama theme park ನಲ್ಲಿ ಕಂಚನ್ನು ಖರೀದಿ ಮಾಡದೆ ನಕಲಿ Parashurama ಮೂರ್ತಿ ನಿರ್ಮಿಸಿ ಸರ್ಕಾರಕ್ಕೆ GST ವಂಚನೆಯನ್ನು ಮಾಡಿ ಹಾಗೂ ಬಾಕಿ ಉಳಿದ ಸರ್ಕಾರದ ಹಣವನ್ನು ಅಕ್ರಮವಾಗಿ ವರ್ಗಾವಣೆ ಮಾಡಿದ್ದಕ್ಕಾಗಿ ಕ್ರಿಮಿನಲ್ ಪ್ರಕರಣ ದಾಖಲಿಸುವ ಬಗ್ಗೆ ದೂರು.
ಹಾ, so it was ನಕಲಿ Parashurama ಮೂರ್ತಿ you installed.
No, my lord. Work
Obviously, inauguration ಆದ್ಮೇಲೆ you begun the rework. Yes.
Just one more submission, ma'am.
Wait, wait.
Just one more submission. My allegations is only two. One is GST fraud, but it is clearly explained in para number 7 and 8.
All right.
Parashurama ನ ಮೂರ್ತಿ ಅಸಲಿ, ಎನ್ಐಟಿಕೆ ತಜ್ಞರ ವರದಿಗೆ ಸುಸ್ತಾದ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ. ಜನರ ಮುಂದೆ ಸುಳ್ಳು ಹೇಳಿ ಪರಶುರಾಮನ ಬಗ್ಗೆ ಅಪಪ್ರಚಾರ ಮಾಡಿದ್ದ ಮುನಿಯಾಲು ನ್ಯಾಯಾಲಯದಲ್ಲಿ ನ್ಯಾಯಾಧೀಶರ ಮುಂದೆ ಸುಳ್ಳು ಸಾಬೀತುಪಡಿಸುವುದಕ್ಕೆ ಸಾಧ್ಯವಾಗಲೇ ಇಲ್ಲ. ಯಾಕೆಂದ್ರೆ ಪರಶುರಾಮನ ಮೂರ್ತಿ ನಕಲಿ ಅಲ್ಲ, ಅಸಲಿ ಅಂತ ಸಾಬೀತಾಗಿದೆ. ಶಿಲ್ಪಿ Krishna Naik ಅವರು ಶ್ರದ್ಧಾ ಭಕ್ತಿಯಿಂದ ಶುದ್ಧ ಕಂಚಿನಿಂದಲೇ ಪರಶುರಾಮನ ಮೂರ್ತಿಯನ್ನ ನಿರ್ಮಾಣ ಮಾಡಿದರು. ದೇಶದ ಪ್ರತಿಷ್ಠಿತ ತಾಂತ್ರಿಕ ಮಹಾವಿದ್ಯಾಲಯಗಳಲ್ಲಿ ಒಂದಾಗಿರುವ ಸುರತ್ಕಲ್ನ ಎನ್ಐಟಿಕೆಯ ತಜ್ಞರೇ ಪರಶುರಾಮನ ಮೂರ್ತಿಯ ಕುರಿತು ಅಧ್ಯಯನವನ್ನು ನಡೆಸಿದ್ದರು. ಪರಶುರಾಮನ ಮೂರ್ತಿಯ ಸ್ಯಾಂಪಲ್ ಪಡೆದು ಅತ್ಯಾಧುನಿಕ ಲ್ಯಾಬ್ನಲ್ಲಿ ಪರೀಕ್ಷೆಯನ್ನು ನಡೆಸಿದ್ದರು. ಅಂತಿಮವಾಗಿ ಎನ್ಐಟಿಕೆ ತಜ್ಞರು ಪರಶುರಾಮನ ಮೂರ್ತಿಯನ್ನ ಸಂಪೂರ್ಣವಾಗಿ ಕಂಚಿನಿಂದಲೇ ನಿರ್ಮಾಣ ಮಾಡಲಾಗಿದೆ ಅಂತ ವರದಿಯನ್ನು ನೀಡಿದ್ದರು. 450 ಅಡಿ ಎತ್ತರದ ಬೆಟ್ಟದ ಮೇಲೆ 33 ಅಡಿ ಎತ್ತರದ ಫೈಬರ್ ಮೂರ್ತಿ ನಿರ್ಮಾಣ ಮಾಡಿದ್ರೆ ಭೀಕರ ಗಾಳಿ ಮಳೆಗೆ ಒಂದು ವರ್ಷಕ್ಕೂ ಅಧಿಕ ಕಾಲ ನಿಂತಿರುವುದಕ್ಕೆ ಸಾಧ್ಯವೇ? ಫೈಬರ್ ಮೂರ್ತಿ ಆಗಿದ್ರೆ ನಿರ್ಮಾಣಗೊಂಡ ಕೆಲವೇ ದಿನಗಳಲ್ಲಿ ಕುಸಿದು ಬೀಳುತ್ತಿತ್ತು. ಕನಿಷ್ಠ ಜ್ಞಾನವು ಕಾಂಗ್ರೆಸ್ ನಾಯಕರು ಅಂತ ಕರೆಸಿಕೊಳ್ಳುವ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ, ಕೃಷ್ಣ ಶೆಟ್ಟಿಗೆ ಇಲ್ಲದೆ ಹೋಗಿದ್ದು ವಿಪರ್ಯಾಸ. ಇಂಥ ಹಿಂದೂ ವಿರೋಧಿಗಳ ಕೈಗೆ ಅಧಿಕಾರ ಕೊಟ್ರೆ Karkala ಅದ್ಯಾವ ರೀತಿಯಲ್ಲಿ ಅಭಿವೃದ್ಧಿ ಆದೀತು ನೀವೇ ಯೋಚಿಸಿಕೊಳ್ಳಿ. ರಾಜಕೀಯ ಬದಿಗಿಟ್ಟು ತಾನೊಬ್ಬ ಹಿಂದೂ ಅನ್ನೋದನ್ನ ಮರೆತ ನಾಯಕರಿಗೆ ಪರಶುರಾಮನೇ ಉತ್ತರ ಕೊಡದೇ ಇರಲಾರ.
ಹೇಗಾದ್ರೂ ಮಾಡಿ ತಾನು ಕಾರ್ಕಳದ ಶಾಸಕನಾಗಬೇಕು ಎಂಬ ಒಂದೇ ಒಂದು ಕಾರಣಕ್ಕೆ ಪರಶುರಾಮನ ವಿರುದ್ಧ ಅಪಪ್ರಚಾರ ನಡೆಸಿದ್ದಾರೆ. ಇದೀಗ ಮುನಿಯಾಲು ವಿರುದ್ಧವೂ ಸಾಕಷ್ಟು ಆರೋಪ ಕೇಳಿಬರುತ್ತಿದೆ. ಗುತ್ತಿಗೆದಾರನಾಗಿರುವ ಮುನಿಯಾಲು ಉದಯಕುಮಾರ್ ಶೆಟ್ಟಿ ಕಳಪೆ ಕಾಮಗಾರಿ ನಡೆಸಿದ್ದು ಮಾತ್ರವಲ್ಲ, ಫಿಶ್ ಮಿಲ್ ವ್ಯವಹಾರದಿಂದಲೂ ಪರಿಸರಕ್ಕೆ ಹಾನಿ ಆಗ್ತಾ ಇದೆ ಅಂತ ಜನರು ಆರೋಪಿಸಿದ್ದಾರೆ. ಪರಶುರಾಮನ ವಿರುದ್ಧವೇ ಅಪಪ್ರಚಾರ ಮಾಡಿರೋ ಮುನಿಯಾಲು ವಿರುದ್ಧ ಹಿಂದೂಗಳು ತಿರುಗಿ ಬಿದ್ದಿದ್ದಾರೆ. ಪರಶುರಾಮನನ್ನ ಅವಮಾನಿಸಿದ ಮುನಿಯಾಲು ಅದೇ ಕಾರ್ಕಳದಲ್ಲಿ ಶಾಸಕ ಆಗೋದಕ್ಕೆ ಪರಶುರಾಮನು ಖಂಡಿತ ಅವಕಾಶ ಕೊಡಲಾರ. ಏನೇ ಆದರೂ ಕಾರ್ಕಳದಲ್ಲಿ Parashurama ಪುನರ್ ಪ್ರತಿಷ್ಠಾಪನೆ ಆಗಲೇಬೇಕು. ಎಲ್ಲ ಹಿಂದೂಗಳು ಪರಶುರಾಮನಿಗಾಗಿ ಹೋರಾಟ ನಡೆಸಲೇಬೇಕಾಗಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Akhanda Bharatha ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನ ಇತರರಿಗೂ ಶೇರ್ ಮಾಡಿ. Akhanda Bharat ಸನಾತನ ಯುಗ ಆರಂಭ.